ಕುಡಿಯುವ ನೀರಿನ ಅಭಾವದಿಂದ ಕಂಗಾಲಾಗುತ್ತಿದ್ದ ಗ್ರಾಮಸ್ಥರ ದಾಹ ತೀರಿಸಲು ಮುಂದಾಗಿ ಬೋರ್ವೆಲ್ ಕೊರಿಸುವ ವೇಳೆ ಪಕ್ಕದ ಜಮೀನಿನ ವಾಸಿಗಳು ಹಲ್ಲೆ ನಡೆಸಿರುವ ಘಟನೆ ಸಂಬಂಧ ರಾಯಲ್ಪಾಡು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಮೂಲಗೊಲ್ಲಪಲ್ಲಿ ಗ್ರಾಮದಲ್ಲಿ ಸುಮಾರು 10-15 ದಿನಗಳಿಂದ ನೀರಿನ ಅಭಾವ ಹೆಚ್ಚಾಗಿತ್ತು. ಈ ಸಂಬಂಧ ಗ್ರಾಮಸ್ಥರು ಹಲವು ಬಾರಿ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದರು. ಇನ್ನು ಈ ಸಂಬಂಧ ಗ್ರಾಮದ ಮುಖ್ಯ ರಸ್ತೆ ಹಾಗೂ ಕಾಲುವೆ ಮಧ್ಯೆ ಬೋರ್ವೆಲ್ ಕೊರೆಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ಈ ವೇಳೆ ಪಕ್ಕದ ಜಮೀನಿನಲ್ಲಿ ವಾಸವಿದ್ದ ಶೇಖರ, ಭಾಸ್ಕರ, ಸುಧಾಕರ, ಶ್ರೀನಾಥ ಹಾಗೂ ಮತ್ತಿತರರು ಇದೇ ಗ್ರಾಮದ ಶಿವರಾಜ, ಚಿನ್ನಕ್ಕ ಹಾಗೂ ಗಂಗುಲಪ್ಪ ಎಂಬುವವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಕಾರಣ ಮೂವರಿಗೂ ತೀವ್ರ ಗಾಯಗಳಾಗಿ ಕೋಲಾರದ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಈ ಸಂಬಂಧ ರಾಯಲ್ಪಾಡು ಪೊಲೀಸರು ಗಾಯಾಳುಗಳಿಂದ ದೂರು ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ಈ ಘಟನೆ ಕುರಿತು ಗ್ರಾಮಸ್ಥ ಶ್ರೀನಿವಾಸ್, ವಾಲ್ಮೀಕಿ ಸಮುದಾಯ ಮುಖಂಡರಾದ ಹರೀಶ್, ನಾಗರಾಜ್, ಪ್ರದೀಪ್, ಇತರ ಸಮುದಾಯದ ಮುಖಂಡರು ಹಲ್ಲೆ ಮಾಡಿರುವ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿದ್ದಾರೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ಮೂಲಗೋಲ್ಪಲ್ಲಿ ಗ್ರಾಮ, ರಾಯಲ್ಪಾಡು ಪಂಚಾಯಿತಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಈಗ ನಮ್ಮೂರಲ್ಲಿ ನಡೆದಿರುವಂತಹ ಘಟನೆ ಏನಪ್ಪಾ ಅಂದ್ರೆ, 10 ಜನ ಸೌಕರ್ಯ ಏನೋ ಕುಡಿಯೋ ನೀರಿನ ಸಮಸ್ಯೆ ಇರೋದ್ರ ಕಾರಣದಿಂದ ಮಿನಿಮಮ್ ಒಂದು 10ರಿಂದ 15 ದಿನದಿಂದ ನಮ್ಮೂರಲ್ಲಿ ಕುಡಿಯೋ ನೀರಿಲ್ಲ. ಅದಕ್ಕೆ ನಾವು ಏನು ಮಾಡಿದೀವಿ ಅಂದ್ರೆ, ಯಾರೋ ನಮ್ಮ MLA, MP ಅವರ ಕೈ ಕಾಲು ಹಿಡ್ಕೊಂಡು ನಾವು ಬೋರ್ವೆಲ್ ಕೊರೆಸ್ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸಿದ್ವಿ. ನಾವು ಸರ್ಕಾರ ಜಮೀನಲ್ಲಿ ಬೋರ್ವೆಲ್ನ ರೆಡಿ ಮಾಡಿದ್ವಿ. ಏನು ಸರ್ಕಾರ ಜಮೀನೇ ಅದು, ಬೇರೆ ಪ್ರೈವೇಟ್ ಲ್ಯಾಂಡ್ ಯಾವುದಲ್ಲ, ಮತ್ತೆ ಬೇರೆಯವ್ರಿಗೆ ಸಂಬಂಧಿಸಿದಂತಹ ಲ್ಯಾಂಡ್ ಯಾವುದು ಅಲ್ಲ. ಸರ್ಕಾರ ಜಮೀನಲ್ಲಿ ನಾವು ಪಾಯಿಂಟ್ ರೆಡಿ ಮಾಡಿ ಎಲ್ಲ ರೆಡಿ ಮಾಡಿದ್ವಿ. ಅವರು ಅಲ್ಲಿ ಆಪೋಸಿಟ್ ಅವರು ಬಂದು ನಮ್ಮ ಜಮೀನ್ ಪಕ್ಕದಲ್ಲಿ ಈ ಪಾಯಿಂಟ್ ಕೊರಿಸಬಾರ್ದು ನೀವು ಅಂತ ಹೇಳ್ಬಿಟ್ಟು ಚಂದ್ರಪ್ಪ ನಾಯ್ಕ, ಚಂದ್ರಪ್ಪ ಮತ್ತೆ ಚಂದ್ರಶೇಖರ, ಭಾಸ್ಕರ, ವಿಶ್ವನಾಥ ಮತ್ತೆ ಸುಧಾಕರ, ನಾಗಾರ್ಜುನ ಎಂಬುವಂತಹವರು ಅಲ್ಲಿ ಬಂದ್ಬಿಟ್ಟು ನಮ್ಮ ಜಮೀನಿಗೆ ಅಡ್ಡ ಬರುತ್ತೆ, ಏನೋ ನಾವು ಕೊರಿಸ್ತಾ ಇರೋದು ಸರ್ಕಾರ ಜಮೀನಲ್ಲೇ ರೋಡ್ ಸೈಡಲ್ಲಿ, ನಮ್ಮ ಜಮೀನಿಗೆ ಅಡ್ಡ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಊರಿನ ಜನರ ಮೇಲೆ ಏನೋ ಒಂದು ಬೋರ್ವೆಲ್ ಗಾಡಿ ಬಂದಿತ್ತು. ಮತ್ತೆ ಬೋರ್ವೆಲ್ ಗಾಡಿ ವಾಪಸ್ ಹೋದ್ರೆ ಇಲ್ಲಿ ನಮ್ಗೆ ಕೆಲಸ ನಡೆಯಲ್ಲ, ಈ ನೀರಿನ ಅಭಾವ ಜಾಸ್ತಿ ಇದೆ, ಮತ್ತೆ ವಾಪಸ್ ಹೋದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೋರ್ವೆಲ್ ಗಾಡಿ ತರಿಸ್ಕೊಂಡು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದೀವಿ. ಅಷ್ಟೊತ್ತಿಗೆ ಅವರು ಬಂದ್ಬಿಟ್ಟು ಅಡ್ಡಿ ಹಾಕಿರೋದು. ಯಾಕೆ ಅಡ್ಡಿ ಹಾಕಿರೋದು, ಏನು ಸಮಸ್ಯೆ ಅಂತ ವಿಚಾರಿಸಿದಾಗ ಹಿಂದ್ಗಡೆಯಿಂದ ಕಲ್ಲುಗಳು ರಾಡುಗಳು ತಗೊಂಡು ಬಂದು ಇಬ್ಬರು ಮೂವರು ಜನರ ಮೇಲೆ ಮತ್ತು ಕಲ್ಲುಗಳು ರಾಡುಗಳು ತಗೊಂಡು ಬಂದು ಹಲ್ಲೆ ನಡೆಸಿದ್ದಾರೆ ಆಕಸ್ಮಿಕವಾಗಿ. ಯಾಕೆ ಏನು ಹೆಚ್ಚು ಕಡಿಮೆ ಅಂತ ಹೋಗಿದ್ದಕ್ಕೆ ಇನ್ನು ಬೇರೆ ಹಲವಾರು ಏನು ಹೆಂಗಸರ ಮೇಲೆ ಎಲ್ಲ ಹಲ್ಲೆ ನಡೆಸಿ ಅಲ್ಲಿ ಬೀಳ್ಸ್ಬಿಟ್ಟಿದ್ದಾರೆ, ಹೊಡೆದು ಅಲ್ಲಿ ಬೀಳ್ಸ್ಬಿಟ್ಟಿದ್ದಾರೆ. ಈಗ ಇವ್ರನ್ನ ಹಲ್ಲೆಗೆ ಏನು ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ಆಕಸ್ಮಿಕವಾಗಿ ಬಂದು ಮಾಡಿದ್ದಾರೆ. ಇಮಿಡಿಯೇಟ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂದು ದಯವಿಟ್ಟು ನಾನು ಎಲ್ಲರಲ್ಲಿ ಮನವಿ ಮಾಡ್ತೀನಿ. ಹಾಗೂ ಅದೇ ರೀತಿಯಾಗಿ ನಮ್ಮ ರಾಯಲ್ಪಾಡು ಪೊಲೀಸ್ ಠಾಣೆಗೆ ಸಂಬಂಧಪಟ್ಟಂತೆ ನಮ್ಮ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೀನಿ, ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು ಅಂತ. ಅಲ್ಲಿ ಪ್ಲೇಸ್ಗೆ ನಾವು ಹೋಗಿದ ತಕ್ಷಣ ಅಲ್ಲಿಂದ ದೂರ ಹೊರಟೋಗಿದ್ದಾರೆ, ಸಿಗ್ಲಿಲ್ಲ. ಈಗ ಅಲ್ಲಿ ಏಟ್ ತಿಂದವರು ಶಿವರಾಜ ಏನೋ ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಇವರು ಚಿನ್ನಕ್ಕ ಅಂತ ಹೇಳ್ಬಿಟ್ಟು ಆ ಊರಿನ ಸದಸ್ಯರು, ಮೂಲ್ಗೋಲ್ಪಲ್ಲಿನ ಸದಸ್ಯರು, ಮತ್ತೆ ಗಂಗಲಪ್ಪ ಅಂತ ಹೇಳ್ಬಿಟ್ಟು ಈ ಮೂವರಿಗೆ ತುಂಬಾ ಗಾಯಗಳಾಗಿದ್ದಾವೆ. ಅಲ್ಲಿಗೆ ಈ ಮೂವರಿಗೂ ಗಾಯಗಳಾಗಿದ್ದು ಕೋಲಾರ SNR hospital ಅಲ್ಲಿ ದಾಖಲಿಸಿದ್ದೀವಿ. ಇವರು ತುಂಬಾ ಸೀರಿಯಸ್ ಆಗಿ ಆಗಿದೆ. ದಯವಿಟ್ಟು ನಾನು ಎಲ್ಲ ಸ್ನೇಹಿತರಲ್ಲಿ ಬೇಡಿಕೊಳ್ಳೋದು ಏನು ಅಂದ್ರೆ, ಈಗ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ಮಿನಿಮಮ್ ಒಂದು 4-5 ಸಾರಿ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಇದೇ ರೀತಿ ಆಗಿದೆ, ಯಾವುದೇ ರೆಸ್ಪಾನ್ಸ್ ಇಲ್ಲ. 4-5 ಸಾರಿ ಆಗಿದೆ.
ಊರು ಊರು ಊರಲ್ಲಿ
ಊರಲ್ಲಿ ಸ್ಪಂದನೆ ಇಲ್ಲ. ಬೇರೆ ಕಡೆ ಇದೆ, ಏನೋ ಒಂದು 80% ಇದೆ, ಪರವಾಗಿಲ್ಲ. ಊರಲ್ಲಿ ಸ್ಪಂದನೆ ಇಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಅವರು FIR ಮಾಡ್ತಾ ಇದೀವಿ, ಎಲ್ಲ ರೆಡಿ ಆಗಿದೆ, ಆಲ್ರೆಡಿ ಆಗಿದೆ, FIR ಆಗಿದೆ, ನಾವು ಆಕ್ಷನ್ ತಗೊಂತೀವಿ ಅಂತ ಹೇಳಿದ್ದಾರೆ.
ಹೆಸರು ಆಗಿದೆ.
ಸರ್,
ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಬೇಕು.
ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ.
ಈಗ ತಮ್ಮ ಬೇಡಿಕೆ ಏನು?